ಹಾಯ್ ಎವ್ರಿವನ್, ಇವತ್ತು ನಾನು ಮೂಲಂಗಿ ರವಾ ದೋಸೆ ಮಾಡ್ತಾಯಿದ್ದೀನಿ. ಇದನ್ನು ಟ್ರೈ ಮಾಡಿ, ತುಂಬಾ ಡೆಲಿಷಿಯಸ್ ಆಗಿರುತ್ತೆ. ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾಯಿದ್ರು, ತುಂಬ ದಿನ ಆಯಿತು ಯಾಕೆ ಏನು ರೆಸಿಪಿ ಪೋಸ್ಟ್ ಮಾಡ್ತಿಲ್ಲ ಅಂತ. ಸೊ ನಾನು ಮಾಡ್ತಾಯಿದ್ದೀನಿ ಇವತ್ತು. ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿತ್ತು, ಅದಕ್ಕೆ ಮಾಡ್ತಾಯಿರಲಿಲ್ಲ. ನೋಡಿ, ಮೂಲಂಗಿ ತೊಗೊಂಡಿದ್ದೀನಿ. ಇದನ್ನು ಸಿಪ್ಪೆ ಸುಲ್ಕೊಂಡು ಇಟ್ಕೊಂಡು ಮೀಡಿಯಮ್ ಇದರಲ್ಲಿ ತುರಿದಿಟ್ಕೊಬೇಕು. ತುರಿದ್ಬಿಟ್ಟು ಆ ಮೂಲಂಗಿನ ಹಿಂಡಿ ಹಿಂಡಿ ಅದರ ನೀರು ತೆಗಿಬೇಕು. ಅದರ ನೀರು ನೋಡಿ ಒಂದು ಗ್ಲಾಸಲ್ಲಿ ಹಾಕ್ಕೊಂಡು ಹಾಗೇ ನೀವು ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಎಳ್ನೀರು ಕುಡ್ದಾಗಿರುತ್ತೆ ಆ ನೀರು ಕುಡಿದ್ರೆ, ಮೂಲಂಗಿ ವಾಸನೆ ಬರಲ್ಲ. ಸ್ವಲ್ಪ ಹೀಗೆ ಡ್ರೈ ಆಗಬೇಕು. ಈಗ ಆದಮೇಲೆ ನೋಡಿ ನೀರು ಹೀಗೆ ಬರುತ್ತೆ ನೀರು. ಈಗ ಒಂದು ಬೌಲ್ ರವೆ, ಒಂದು ಬೌಲ್ ಗಟ್ಟಿ ಮೊಸರು ಮತ್ತು ನೀರಿದೆ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ರವೆನ, ಮೊಸರು ಮತ್ತು ನೀರು ಹಾಕಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಟ್ ಮಾಡಿರೋ ಕರ್ಬೇವಿನ ಸೊಪ್ಪು, ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದನ್ನು ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಹದಿನೈದು ನಿಮಿಷ ಹಾಗೆ ನೆನೆಯೋಕೆ ಬಿಡಬೇಕು. ಇವಾಗ ಇಲ್ಲಿ ಅಜ್ವೈನು, ಜೀರಿಗೆ, ಚಿಲ್ಲಿ ಪೌಡರು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪಿದೆ. ಎಣ್ಣೆ ಹಾಕ್ಕೊತಾ ಇದ್ದೀನಿ ಬಾಣಲಿಗೆ. ಅಜ್ವೈನು, ಜೀರಿಗೆ ಸ್ವಲ್ಪ ಬೆಚ್ಚಗಾದ ಮೇಲೆ ಅದಕ್ಕೆ ಇವಾಗ ಈರುಳ್ಳಿ ಹಾಕ್ಕೊತೀನಿ. ಅದು ತುಂಬ ಏನು ಫ್ರೈ ಮಾಡೋದು ಬೇಡ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಚಿಲ್ಲಿ ಪೌಡರು, ಸ್ವಲ್ಪ ಹಾಗೆ ಉಪ್ಪು ಹಾಕ್ಕೊಂಡು ತುರಿದಿಟ್ಟಿರೋದು ರ್ಯಾಡಿಶ್ ಹಾಕ್ಕೊತಾ ಇದ್ದೀನಿ. ಹೀಗೆ ಫ್ರೈ ಮಾಡಿಬಿಟ್ಟು ಇದನ್ನು ಏನು ತುಂಬಾ ಫ್ರೈ ಮಾಡೋದು ಬೇಡ, ಜಸ್ಟ್ ಸ್ವಲ್ಪ ಮಿಕ್ಸ್ ಆದಂಗೆ ಬೆಚ್ಚಗಾದರೆ ಸಾಕು. ಮತ್ತು ಸ್ವಲ್ಪ ಟೇಸ್ಟಿಗೆ ಉಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಇದೊಂದು ಸ್ವಲ್ಪ ಗರಂ ಮಸಾಲೆ ಹಾಕ್ತಿದ್ದೀನಿ. ಮಿಕ್ಸ್ ಮಾಡ್ಕೊಂಡು ಆಯ್ತಲ್ಲ, ಇವಾಗ ದೋಸೆ ಹಾಕೋಣ. ಹೀಗೆ ಸ್ವಲ್ಪನೇ ಹಾಕ್ಬಿಟ್ಟು ತುಂಬ ಸ್ಪ್ರೆಡ್ ಮಾಡಬಾರ್ದು ದೋಸೆನ, ಲೈಟಾಗಿ ಟಚ್ ಮಾಡಬೇಕು. ಅದರ ಮೇಲ್ಗಡೆ ಇವಾಗ ರೆಡಿಯಾಗಿರೋದು ಇದು ಮೂಲಂಗಿದು ಮಸಾಲೆ ಹಾಕಿಬಿಟ್ಟು ಸ್ಪ್ರೆಡ್ ಮಾಡಿ, ಮತ್ತು ಮೇಲ್ಗಡೆ ಒಂದು ಸ್ವಲ್ಪ ದೋಸೆ ಹಿಟ್ಟನ್ನು ಹಾಕಿ ಹಾಗೆ ಸ್ಪ್ರೆಡ್ ಮಾಡೋಣ. ನೋಡಿ, ಟ್ರೈ ಮಾಡಿ, ತುಂಬ ತುಂಬ ರುಚಿಯಾಗಿರುತ್ತೆ. ಈಗ ಒಂದೆರಡು ನಿಮಿಷ ಮುಚ್ಚಿಟ್ಬಿಟ್ಟು ಮತ್ತೆ ಅದನ್ನು ಉಲ್ಟಾ ತಿರುಗಿಸಾಕನ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮೇಲೆ ತಿರುಗಿಸಾಕನ. ಇದ್ರ ಜೊತೆ ಕಾಯಿ ಚಟ್ನಿನೂ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೇ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಒಂದು ಸಲ. ಅದು ನಿಮಗೆ ಮೂಲಂಗಿ ಅನಿಸೋದೇ ಇಲ್ಲ, ಮೂಲಂಗಿ ತಿನ್ನಲ್ಲ ಅನ್ನೋರು ತಿಂತಾರೆ ಇದನ್ನು. ಟ್ರೈ ಮಾಡಿ, ಮಕ್ಕಳಿಗಂತೂ ತುಂಬಾ ಖುಷಿಯಾಗುತ್ತೆ. Thank you.